Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮೊಟ್ಟೆ ಕೋಳಿಯಲ್ಲಿ ಒಂದು ಎರಡು ರೆಸಿಪಿನ ಮಾಡೋದು ಹೇಗೆ ಅನ್ನೋದನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿ ಯಾವ ರೀತಿ ಮಾಡ್ಕೊಳ್ಬೋದು ಈ ಸಾಂಬಾರ್ನ ಮತ್ತೆ ಮೊಟ್ಟೆ ಗ್ರೇವಿನ ಅಂತ ಅಂದ್ರೆ, ಮೊಟ್ಟೆ ಅಂದ್ರೆ ಮೊಟ್ಟೆ ಚೀಲ ಬರುತ್ತಲ್ಲ ಸಪ್ರೇಟ್ ಆಗಿ, ಅದರಲ್ಲಿ ಯಾವ ರೀತಿಯಾಗಿ ಮಾಡ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿ ಮಾಡ್ಬೋದು. ಇವಾಗ ಫಸ್ಟ್ ಇಲ್ಲಿ ನಾನು ಚಿಕನ್ ಎಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸಪ್ರೇಟಾಗಿ ಈ ರೀತಿಯಾಗಿ ಕೊಡ್ತಾರೆ, ಮೊಟ್ಟೆ ಚೀಲ ಮತ್ತೆ ಲಿವರು ಅದೆಲ್ಲ ಸಪ್ರೇಟಾಗಿ ಕೊಡ್ತಾರೆ. ಹಾಗೆ ಚಿಕನ್ನು ಎರಡನ್ನೂ ವಾಶ್ ಮಾಡ್ತೀನಿ. ಬೇಕು ಅಂದ್ರೆ ನೀವು ಸಾಲ್ಟು ಮತ್ತೆ ಅರ್ಶಿನ ಹಾಕಿ ವಾಶ್ ಮಾಡ್ಬೋದು. ನಾನು ಅರ್ಶಿನ ಏನು ಹಾಕ್ತಾ ಇಲ್ಲ, ಸಾಲ್ಟ್ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಬೈಲರ್ ಕೋಳಿಗಳಲ್ಲಿ ಆದರೆ ಸ್ವಲ್ಪ ಇಂಜೆಕ್ಷನ್ ಕೊಡ್ತಾರೆ ಅದು ಇದು ಅಂತ ಅಂದ್ಬಿಟ್ಟು ಭಯ ಇರುತ್ತೆ. ಆದ್ರೂ ನಾವೇನು ತಿನ್ನೋದೇನು ಬಿಡಲ್ಲ. ಸೊ ಹಾಗಾಗಿ ಇದರಲ್ಲಿ ರುಚಿ ಜನ ಚೆನ್ನಾಗಿರುತ್ತೆ, ಬಟ್ ಮಾಂಸ ಸ್ವಲ್ಪ ಕಮ್ಮಿ ಇರುತ್ತೆ. ಆ ರೀತಿ ಈ ರೀತಿ ವಾಶ್ ಮಾಡಿ ಎತ್ತಿಟ್ಟಿದ್ದೀನಿ. ಇವಾಗ ನೆಕ್ಸ್ಟು ಇಲ್ಲಿ ಸ್ವಲ್ಪ ಚರ್ಬಿ ಎಲ್ಲ ಸಪ್ರೇಟಾಗಿ ಕೊಟ್ಟಿದ್ರಲ್ಲ, ಅದನ್ನ ಇದಕ್ಕೆ ಹಾಕ್ತಾ ಇದ್ದೀನಿ, ಸಾಂಬಾರ್ಗೆ ಮಾಡ್ಬಿಡೋಣ ಅಂತ ಹೇಳಿ. ಯಾಕೆಂದ್ರೆ ಅದರಲ್ಲೇ ಆಯಿಲ್ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸೊ ಇಲ್ಲಿ ನಾನು ಯಾವುದೇ ರೀತಿಯಾದ ಆಯಿಲ್ನ ಬಳಸಲ್ಲ, ನೋಡ್ಬೋದು ನೀವೇ. ಇವಾಗ ಈಗ ಒಂದು ಕುಕ್ಕರ್ಗೆ ನಾನು ಚರ್ಬಿನೇ ಹಾಕ್ಬಿಟ್ಟು ಅದರಲ್ಲೇ ಆಯಿಲ್ ಬಿಟ್ಕೊಳ್ಳುತ್ತೆ. ಅದನ್ನೇ ಇವಾಗ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡ್ತಾ ಇರಿ, ಹಾಗೇನೆ ಅದರಲ್ಲೇ ಆಯಿಲ್ ಬಿಟ್ಕೊಳ್ಳುತ್ತೆ. ಒಂದು ಐದು ನಿಮಿಷ ಹಾಗೆ ಫ್ರೈ ಮಾಡ್ತಾ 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 ಅದರಲ್ಲೇ ಆಯಿಲ್ ಚೆನ್ನಾಗಿ ನೋಡ್ತಾ ಇರ್ಬೋದು, ನೀಟಾಗಿ ಬಿಟ್ಕೊಳ್ಳುತ್ತೆ. ಈಗ ನಾನು ಏನು ಮಾಡ್ತೀನಿ ಅಂದರೆ, ಇದಕ್ಕೆ ಕಟ್ ಮಾಡಿರೋಂಥ ಒಂದು ಮೀಡಿಯಂ ಸೈಜ್ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಇದನ್ನ ಹಾಕೊಂಡು ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ಬೇಕು. ಇದರಲ್ಲೇ ಫ್ರೈ ಆಗುತ್ತೆ, ಆಯಿಲು ಬೇಡ ಎಂಥದ್ದು ಬೇಡ ಇದಕ್ಕೆ. ನೋಡಿ, ಇದರಲ್ಲೇ ಆಯಿಲೆಲ್ಲ ಬಿಟ್ಟಿರೋದ್ರಿಂದ ಚೆನ್ನಾಗಿ ಇದರಲ್ಲೇ ಫ್ರೈ ಆಗುತ್ತೆ. ಈಗ ವಾಶ್ ಮಾಡಿರೋಂತಹ ಚಿಕನ್ನೆಲ್ಲ ಸೇರಿಸ್ಬೇಕು, ಎಲ್ಲನೂ ನೀಟಾಗಿ ಹಾಕೊಳ್ಳಿ. ಅದಾದಮೇಲೆ ಇವಾಗ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನೋಡಿ ಮೀಡಿಯಮ್ ಆಗಿ ಉಪ್ಪನ್ನ ಹಾಕೊಳ್ಳಿ, ಚಿಕನ್ ಬೇಯ ಅಷ್ಟು. ಅದಾದಮೇಲೆ ಇವಾಗ ಒಂದು ಸ್ವಲ್ಪ ಸ್ವಲ್ಪ ಅರ್ಶಿನದ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಇದೆರಡನ್ನು ಹಾಕೊಂಡಿದ್ದಾದ್ಮೇಲೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಇದರಲ್ಲೇ ಆಯಿಲ್ ಬಿಟ್ಕೊಳ್ತಾ ಬರುತ್ತೆ. ನಾನು ಅದಕ್ಕೆ ಆಯಿಲ್ ಏನು ಯೂಸ್ ಮಾಡಿಲ್ಲ, ಚರ್ಬಿಯಲ್ಲೇ ಫ್ರೈ ಮಾಡಿದ್ದೀನಿ. ಕೆಲವರು ಕಾರ್ತಿಕ ಮಾಸ ಅಂತ ಹೇಳಿ ತಿನ್ನಲ್ಲ, ಇನ್ನು ಕೆಲವರು ಅದೆಲ್ಲ ಏನು ನೋಡಲ್ಲ, ಇರಲೇಬೇಕು. ಸೊ ಇವಾಗ ಈ ಚಿಕನ್ ಸ್ವಲ್ಪ ಬೇಯಕ್ಕೆ ಆ ಒಂದ್ ಸ್ವಲ್ಪ ನೀರನ್ನ ಹಾಕೊಂಡು ಇವಾಗ ಒಂದು ಚೆನ್ನಾಗಿ ಇದನ್ನ ಕೂಗಿಸ್ಕೋಬೇಕು. ಒಂದ್ ಐದರಿಂದ ಒಂದ್ ನಾಲ್ಕರಿಂದ ಐದಾದ್ರೂ ಐದಾದ್ರೂ ಬೇಕೇ ಬೇಕು ವಿಶಿಲು. ಒಂದ್ ಐದ್ ವಿಶಿಲೆಲ್ಲ ಆಗ್ಲಿ. ಅಷ್ಟರೊಳಗಡೆ ನಾವಿವಾಗ ಮಸಾಲೆ ಹುರ್ಕೊಳ್ಳೋಕೆ ರೆಡಿ ಮಾಡೋಣ. ಈಗ ಇದಕ್ಕೆ ಮಸಾಲೆ ಆ ಏನೇನು ತಗೊಂಡಿದ್ದೀನಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಸಿಂಪಲ್ ಆಗಿರುವಂತಹ ಮಸಾಲೆನ ಯೂಸ್ ಮಾಡ್ತಿದ್ದೀನಿ ಅಷ್ಟೇ, ಜಾಸ್ತಿ ಇಲ್ಲ. ಒಂದು ಐದರಿಂದ ಆರು ಕಲರ್ ಮೆಣಸಿನ್ಕಾಯಿ ಬರುತ್ತಲ್ಲ ಅದು, ಮತ್ತೆ ಸ್ವಲ್ಪ ಧನಿಯಾ ಕಾಳು, ಹಾಗೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಸೊಪ್ಪು ಎರಡೂ ತಗೊಂಡಿದ್ದೀನಿ. ಹಾಗೆ ಕಾಳು ಮೆಣಸು ಮತ್ತೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಹಾಗೆ ಈರುಳ್ಳಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಹಾಗೆ ಶುಂಠಿ ತ ಸ್ವಲ್ಪ ಒಂದ್ ಇಂಚಷ್ಟು ಶುಂಠಿನ ತಗೊಂಡಿದ್ದೀನಿ ಇಷ್ಟು. ಆಮೇಲೆ ಇಲ್ಲಿ ಎರಡು ಮೀಡಿಯಂ ಸೈಜ್ ಟೊಮೊಟೊನ ತಗೊಂಡಿದ್ದೀನಿ. ಆಮೇಲೆ ತುರಿದಿರೋಂತಹ ಕಾಯಿ ತುರಿ ಬರುತ್ತಲ್ಲ ಅದು, ಹಾಗೆ ಇಲ್ಲಿ ಒಂಚೂರು ಚೂರು ಅರ್ಶಿನ ಪೌಡರು, ಮತ್ತೆ ಸ್ವಲ್ಪ ಸ್ವಲ್ಪ ಹುರ್ಗಡ್ಲೆ, ಹಾಗೆ ಇಲ್ಲಿ ಖಾರದ ಪುಡಿ, ಧನಿಯಾ ಪುಡಿ ಏನ್ ಬೇಕಾಗಲ್ಲ, ಧನಿಯಾ ಕಾಳು ಹಾಕಿರ್ತೀವಲ್ಲ ಸೊ ಹಂಗಾಗಿ. ಆಮೇಲೆ ಲಾಸ್ಟಿಗೆ ಒಂಚೂರು ಗರಂ ಮಸಾಲ, ಇಷ್ಟೇನೆ ಬೇಕಾಗೋದು, ಇನ್ನೇನು ಬೇಕಾಗಲ್ಲ. ಇಷ್ಟನ್ನು ಹುರ್ಕೋಬೇಕು ಚೆನ್ನಾಗಿ. ನಾನು ಎಷ್ಟೊಂದ್ ಸತಿ ಹೇಳಿದೀನಿ, ಮಸಾಲೆ ಹುರಿದಷ್ಟು ಸಾಂಬಾರ್ ರುಚಿ ಚೆನ್ನಾಗಿರುತ್ತೆ ಅಂತ. ಈಗ ಒಂದ್ ಪ್ಯಾನ್ಗೆ ನಾನಿಲ್ಲಿ ಒಂಚೂರೇ ಚೂರು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡು ಈಗ ಏನು ಕೆಂಪು ಮೆಣಸಿನ್ಕಾಯಿ ಅಂದ್ರೆ ಕಲರ್ ಮೆಣಸಿನ್ಕಾಯಿ ಇತ್ತಲ್ಲ ಅದನ್ನ ತಗೊಂಡಿದ್ದೀನಿ. ಒಂದು ನಾನಿಲ್ಲಿ ಒಂದು ಆರು ಏಳು ತಗೊಂಡಿದ್ದೀನಿ ಅಷ್ಟೇನೆ. ಆ ಇಷ್ಟನ್ನು ಸೇರಿಸ್ಕೊಂಡು ಆಮೇಲಿಂದ ಧನಿಯಾ ಕಾಳನ್ನ ಹಾಕೊಂಡ್ರೆ ಒಳ್ಳೇದು. ಯಾಕೆಂದ್ರೆ ಮುಂಚೆನೆ ಹಾಕ್ಬಿಟ್ರೆ ಧನಿಯಾ ಕಾಳೆಲ್ಲ ಸೀದೋದ್ರೆ ಬರೀ ಅದೇ ವಾಸನೆ ಬರ್ತಾ ಇರುತ್ತೆ. ಸೊ ಹಂಗಾಗಿ ಈಗ ಇಲ್ಲಿ ಕಾಳು ಮೆಣಸನ್ನ ಹಾಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಇವಾಗ ಧನಿಯಾ ಕಾಳನ್ನ ಹಾಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಆಯಿಲಲ್ಲೇ. ಹಾಗೇನೆ ಸೀದೋದ್ರೆ ವಾಸನೆ ಎಲ್ಲ ಬರೀ ಸೀದೋಗಿರೋ ವಾಸನೆನೇ ಬರ್ತಾ ಇರುತ್ತೆ ಸಾಂಬಾರಲ್ಲಿ, ಸ್ವಲ್ಪ ಆ ಫ್ಲೇವರೇ ಬರ್ತಾ ಇರುತ್ತೆ. ಸೊ ಹಂಗಾಗಿ ನಿಧಾನ ಉರಿಯಲ್ಲೇ ಇಟ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಹುರ್ಕೊಳ್ಳಿ ಮಸಾಲೆನ. ಇದಾದ್ಮೇಲೆ ಇವಾಗ ಒಂದ್ ಇಂಚಷ್ಟು ನಾನು ಶುಂಠಿ ಮತ್ತೆ ಸ್ವಲ್ಪ ಬೆಳ್ಳುಳ್ಳಿ ತಗೊಂಡಿದ್ನಲ್ಲ ಇದನ್ನೆಲ್ಲ ಹಾಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಶುಂಠಿ ಹಾಕಿದಷ್ಟು ನಾನ್ ವೆಜ್ ಸಾಂಬಾರ್ಗೆ ತುಂಬಾ ರುಚಿ. ಮತ್ತೆ ಈರುಳ್ಳಿನೂ ಅಷ್ಟೇ, ಇಲ್ಲಿ ಒಂದ್ ಸ್ವಲ್ಪ ಜಾಸ್ತಿನೇ ನಾನು ಹಾಕೊಳ್ತಾ ಇದ್ದೀನಿ ಹುರ್ಕೊಳ್ಳೋಕೆ. ಆ ಹಾಕೊಳ್ಳಿ ಈ ತರ ಒಂದು ಮೀಡಿಯಂ ಸೈಜ್ದು ಒಂದ್ ಮೂರಿಂದ ನಾಲ್ಕು ಹಾಕಿದ್ರು ಚೆನ್ನಾಗಿರುತ್ತೆ. ಹಾಗೆ ಈಗ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಗಳನ್ನ ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿ ಎಲ್ಲ ಒಂಚೂರು ಸಾಫ್ಟ್ ಆಗುತ್ತೆ, ಆ ರೀತಿಯಾಗಿ ಹುರ್ಕೊಳ್ಳಿ. ಇದಾದ್ಮೇಲೆ ಇವಾಗ ಎರಡು ಟೊಮೊಟೊ ಏನ್ ಇಟ್ಕೊಂಡಿದ್ನಲ್ಲ ಮೀಡಿಯಂ ಸೈಜ್ದು ಅದನ್ನ ಹಾಕೊಳ್ತಾ ಇದ್ದೀನಿ. ಇವಾಗ ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋ ರೀತಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಒಂಚೂರೇ ಚೂರು ಅರ್ಶಿನದ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಅರ್ಶಿನದ ಪೌಡರ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ತುಂಬಾನೇ ಚೆನ್ನಾಗಿರುತ್ತೆ ಈ ರೀತಿ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ ಸಾಂಬಾರು. ನಾನಂತೂ ಮಾಡ್ತಾ ಇರ್ತೇನೆ ಅವಾಗವಾಗ, ಇದು ಇದು ಇಷ್ಟ ಇಲ್ಲ ಅಂದ್ರೂ ಮಾಡ್ತಾನೆ ಇರ್ತೀನಿ. ಈಗ ಒಂದ್ ಸ್ವಲ್ಪ ಕಡಲೆ ಹಾಕೊಂಡು ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಇವಾಗ ಒಂದು ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಕಾಯಿ ತುರಿ ಕಮ್ಮಿ ಹಾಕೊಂಡ್ರು ಚೆನ್ನಾಗಾಗುತ್ತೆ ಸಾಂಬಾರು. ಜಾಸ್ತಿ ಬೇಕು ಜಾಸ್ತಿ ಮಸಾಲೆ ಬೇಕು ಅನ್ನೋದೇನಿಲ್ಲ, ಈ ರೀತಿಯಾಗಿ ಮಾಡ್ಕೊಳ್ಳಿ. ಯಾರೆಲ್ಲ ಈ ತ ಇದೇ ಥರನೇ ಸಾಂಬಾರನ್ನ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಇದೇ ಥರನೇ ಮಾಡೋದು ಸಾಂಬಾರುಗಳನ್ನೆಲ್ಲ. ಈಗ ಒಂದು ಸ್ಪೂನಷ್ಟು, ಒಂದರಿಂದ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿನ ಹಾಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಖಾರ ಕಮ್ಮಿ, ಅದಕ್ಕೆ ಧನಿಯಾ ಪೌಡರ್ನ ಹಾಕೊಳ್ತಾ ಇಲ್ಲ ನಾನಿಲ್ಲಿ, ಧನಿಯಾ ಕಾಳು ಹಾಕಿರೋದ್ರಿಂದ.
ಈಗ ಲಾಸ್ಟಿಗೆ ಒಂದು ಸ್ವಲ್ಪ ಸ್ವಲ್ಪ ನಾನು ಗರಂ ಮಸಾಲೆನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ. ಅಷ್ಟರಲ್ಲಿ ಈ ಕಡೆ ವಿಶಿಲು ಸಹ ಹೋಗಿತ್ತು. ನೋಡ್ಬೋದು ಚಿಕನ್ ಚೆನ್ನಾಗಿ ಬೆಂದಿದೆ. ಬಟ್ ಏನು ಅಂದರೆ ನಾನು ಆಯಿಲೇ ಹಾಕಿಲ್ಲ, ಚರ್ಬಿಯಲ್ಲೇ ಆಯಿಲು ಸಿಕ್ಕಾಬಟ್ಟೆ ಆಯಿಲು ಬಿಟ್ಕೊಬಿಟ್ಟಿದೆ ನೋಡ್ಬೋದು. ಈಗ ಈ ಆಯಿಲ್ನೆಲ್ಲ ಸ್ವಲ್ಪ ತೆಗಿಯೋಣ ಅಂತ ಹೇಳಿ ಅನ್ನಿಸ್ತಾ ಇದೆ. ಆಯಿಲ್ನೆಲ್ಲ ತೆಗೆದು ಬಿಡ್ತೀನಿ. ಸ್ವಲ್ಪ ಆದ್ರೂ ಕಮ್ಮಿ ಇದ್ದರೆ ಏನು ಮಕ್ಕಳ್ದಂಗೆ ಆಗಲ್ಲ. ಸ್ವಲ್ಪ ಆಯಿಲೆಲ್ಲ ಜಾಸ್ತಿ ಇದ್ದರೆ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಅನಿಸ್ತಾ ಇರುತ್ತೆ. ಕಮ್ಮಿ ಇದ್ದರೆ ಹೆಂಗೋ ತಿನ್ಬೋದು, ಊಟ ಮಾಡ್ಬೋದು. ಇನ್ನೂ ಒಂದು ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ಊಟ ಮಾಡ್ತೀವಿ. ಈ ಥರ ಚರ್ಬಿ ಎಲ್ಲ ಆಯಿಲೆಲ್ಲ ಜಾಸ್ತಿ ಇದ್ದರೆ ಸ್ವಲ್ಪ ಒಂಥರ ಅನಿಸ್ತಾ ಇರುತ್ತೆ. ಈಗ ರುಬ್ಬಿರೋಂತಹ ಮಸಾಲೆ ಏನಿದೆ ಅದನ್ನೆಲ್ಲ ಸೇರಿಸಿ ನೀರು ಎಷ್ಟು ಬೇಕು ನಮಗೆ ಅಷ್ಟು ನೋಡಿ. ತೆಳ್ಳು ಇದು ಹಿಂಗೆ ಮಾಡಿದ್ರು ಗಟ್ಟಿ ಆಗ್ತಾ ಹೋಗುತ್ತೆ ಸಾಂಬಾರು. ಸೊ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೋಡಿಕೊಂಡು ಹಾಕೊಳ್ಳಿ. ಲಾಸ್ಟಿಗಿನ್ನ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು ನಾಲ್ಕು ವಿಷಲ್ ತಗೊಳ್ಳಿ. ಚೆನ್ನಾಗಿ ಬೇಯಬೇಕು. ಅಷ್ಟರೊಳಗಡೆ ಇವಾಗ ಮೊಟ್ಟೆನೆಲ್ಲ ಫ್ರೈ ಮಾಡೋಣ ಅಂತ ಹೇಳಿ ಇಲ್ಲಿ ಒಂದು ಪ್ಯಾನ್ಗೆ, ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ, ಅಂದರೆ ಆಯಿಲ್ ತೆಗ್ದಿಟ್ಟಿದ್ನಲ್ಲ ಅದೇ ಆಯಿಲ್ನ ಹಾಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವಾಗ ಈರುಳ್ಳಿ ಮತ್ತು ಜಜ್ಜಿರೋಂತಹ ಒಂದು ಸ್ವಲ್ಪ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಹಾಗೆ ಕರ್ಬೇವಿನ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಬೆಳ್ಳುಳ್ಳಿ ಸುಮ್ಮನೆ ಇರಲಿ ಅಂತ ಟೇಸ್ಟಿಗೆ ಚೆನ್ನಾಗಿರುತ್ತೆ ಹಾಗೆ ಸಿಗ್ತಾ ಇದ್ರೆ ಬಾಯಿಗೆ. ಸ್ವಲ್ಪ ಇವಾಗ ಏನು ಇಟ್ಟಿದ್ನಲ್ಲ ಅದು ಲಿವರು ಅದೆಲ್ಲ ಅದನ್ನೆಲ್ಲ ಸಣ್ಣ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಬಿಟ್ಟು ಅರಿಶಿನ ಉಪ್ಪು ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಸಿಂಪಲಾಗಿ ಆಗೋಗುತ್ತೆ ಈ ಸಾಂ ಅಂದರೆ ಗ್ರೇವಿ. ಗ್ರೇವಿನೂ ಅಲ್ಲ, ಇದೊಂಥರ ಡ್ರೈ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಾಗುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ. ಈ ಥರ ತಂದಾಗ ಸಾಂಬಾರು ಒಳಗಡೆನೆ ಹಾಕೋದ್ರ ಬದಲು ಈ ಥರ ಸಪ್ರೇಟಾಗಿ ಮಾಡಿ ಅದು ಚೆನ್ನಾಗಿರುತ್ತೆ. ಒಂದೊಂದ್ಸತಿ ಈ ಥರನೂ ಮಾಡ್ಕೊಂಡು ತಿಂದರೆ ತುಂಬ ರುಚಿ. ಇದು ಒಂದು ಸ್ವಲ್ಪ ಬೆಂದಿದಾದ್ಮೇಲೆ ಒಂದು ಫಿಫ್ಟಿ ಪರ್ಸೆಂಟ್ ಇಲ್ಲ ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದಿದ್ದೆಲ್ಲ ಆದಮೇಲೆ ಈಗ ಲಾಸ್ಟಿಗೆ ನಾನು ಮೊಟ್ಟೆನ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಇದು ಇವಾಗ ಚೆನ್ನಾಗಿ ಬೇಯಬೇಕು. ಈ ಮಸಾಲೆ ಒಂದು ಮ್ಯಾಜಿಕ್ ಥರನೇ ಅಂತ ಹೇಳ್ಬೋದು. ಈ ಇದ್ರದ್ದು ರೆಸಿಪಿ ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಬೇಕಾದರೆ ನಿಮಗೆ ತಿಳಿಸ್ತೀನಿ. ನಮ್ಮ ಮಲೆನಾಡು ಕಡೆ ರೆಸಿಪಿ ಇದು. ಇದನ್ನ ಯೂಸ್ ಮಾಡೇ ಮಾಡ್ತಾರೆ ಆಲ್ಮೋಸ್ಟ್ ನಮ್ಮ ಮಲೆನಾಡು ಸೈಡು. ಅಂದರೆ ನಮ್ಮ ಕೊಡಗು ಅಲ್ಲಿ, ಮಲೆನಾಡು ಕಡೆ ಅಂದರೆ ಗೊತ್ತಿಲ್ಲ, ಒಟ್ನಲ್ಲಿ ನಮ್ಮ ಕೊಡಗು ಅಲ್ಲಿ ಮಾತ್ರ ಈ ಪೌಡರ್ ಇರಲೇಬೇಕು. ಆ ಪೌಡರ್ನ ಮನೇಲಿ ಯಾವ ರೀತಿ ಮಾಡೋದು ಅನ್ನೋದನ್ನ ಬೇಕಾದರೆ ನೀವು ಕಮೆಂಟ್ ಕೇಳಿದ್ರೆ ನಾನು ತೋರಿಸ್ತೀನಿ. ಈಗ ಇದು ಸ್ವಲ್ಪ ಬೇಯಲಿ, ಇದು ಚೆನ್ನಾಗಿ ಬೇಯಬೇಕು. ಎಷ್ಟೇ ಬೇಯಿಸಿದ್ರು ಸಾಕಾಗಲ್ಲ, ಚಿಕನ್ನೇ ಅಷ್ಟೋ ತನಕ ಬೇಯಿಸಿದ್ದೀವಿ, ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ನೋಡ್ಬೋದು ಇದು ಇವಾಗ ಸ್ವಲ್ಪ ನೀರೆಲ್ಲ ಈ ಥರ ಆಗಿದೆ. ಇಷ್ಟು ನೀರು ಇರಬೇಕಾದ್ರೆ ನಾವು ಇವಾಗ ಅದರಲ್ಲೇ ಬಂದಿರೋಂತಹ ಮೊಟ್ಟೆನ ಒಡೆದಾಕ್ತಿದೀವಿ. ಅದರಲ್ಲೇ ಇಲ್ಲ ಅಂದರೆ ಮೊಟ್ಟೆ ಕೊಟ್ಟಿಲ್ಲ ಅಂದರೆ ಸಪ್ರೇಟಾಗಿ ಕೊಟ್ಟಿದ್ರೆ ನೀವು ಸಪ್ರೇಟ್ ಅಂದರೆ ಸಪ್ರೇಟಾಗಿ ಏನಾದರೂ ನಿಮ್ಮ ಹತ್ರ ಎಕ್ಸ್ಟ್ರಾ ಮೊಟ್ಟೆ ಇದ್ದರೆ ಈ ರೀತಿ ಹಾಕ್ಬೋದು. ಇಲ್ಲಾಂದರೆ ಇದೇ ಥರನೇ ಮಾಡ್ಕೊಂಡು ಇದನ್ನೇ ಡ್ರೈ ಮಾಡ್ಬೋದು. ಈಗ ಅದೇ ಮೊಟ್ಟೆ ಮೇಲೆ ಒಂದು ಸ್ವಲ್ಪ ಚಿಲ್ಲಿ ಪೌಡರು ಹಾಗೆ ಸಾಲ್ಟ್ನ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಮುಚ್ಚಿಟ್ಟೆಲ್ಲ ಆದಮೇಲೆ ನೋಡ್ಬೋದು ಈ ರೀತಿ ಆಗಿರುತ್ತೆ. ಒಂದು ಸ್ವಲ್ಪ ಬೆಂದಿರುತ್ತೆ, ಆಫ್ ಬಾಯ್ಲ್ ಅಂತೀವಲ್ಲ ಆ ಥರ. ಇವಾಗ ಅದನ್ನು ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಇದ್ರಲ್ಲಿ ಸ್ವಲ್ಪ ಹಂಗೆ ಫುಲ್ಲು ಎಲ್ಲ ಕೊಚ್ಚಾಕ್ದಂಗೆ ಆದ್ರೆ ಚೆನ್ನಾಗಾಗಲ್ಲ ಅಂತ ಹೇಳಿ ಈ ರೀತಿ ಸ್ವಲ್ಪ ದಪ್ಪ ದಪ್ಪಗಿದ್ರೆ ಒಂಥರ ತಿನ್ನಕ್ಕೂ ಬಾಯಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡ್ಕೊಂಡೆ. ಲಾಸ್ಟಿಗೆ ಈ ರೀತಿ ಆ ಕಸೂರಿ ಮೇಥಿನ ಹಾಕೊಳ್ತಾ ಇದೀನಿ. ಇದು ಆಪ್ಷನಲ್ಲು, ಬೇಕಂದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಸ್ವಲ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನು ಲಾಸ್ಟಿಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬಹುದು. ಕರ್ಬೇವಿನ ಸೊಪ್ಪು ಬೇಕು ಅಂದ್ರೂ ಕರ್ಬೇವಿನ ಸೊಪ್ಪನ್ನು ಹಾಕೋಬಹುದು. ನಾನು ಸ್ಟಾರ್ಟಿಂಗ್ಗೆ ಹಾಕಿದ್ನಲ್ಲ, ಸೊ ಹಂಗಾಗಿ ಹಾಕ್ಲಿಲ್ಲ. ಇಷ್ಟೇ ಮೊಟ್ಟೆ ಗೊಜ್ಜು ನೋಡ್ಬೋದು ಎಷ್ಟು ಸಿಂಪಲ್ ಆಗಿ ಟೇಸ್ಟಿಯಾಗಿ ಆಗಿದೆ ಅಂತ. ನೀವು ಟ್ರೈ ಮಾಡಿ. ಅಷ್ಟರಲ್ಲಿ ಇವಾಗ ವಿಶಿಲು ಸಹ ಹೋಗಿದೆ. ತುಂಬಾನೇ ಟೇಸ್ಟಿಯಾಗಿ ಮಾಡ್ಕೋಬಹುದು. ನೋಡ್ಬೋದು ಇವಾಗ ಎಷ್ಟು ಆಯಿಲ್ ಬಿಟ್ಟಿದೆ ಅಂತ. ನಾನು ಆಯಿಲೇ ಹಾಕಿಲ್ಲ, ಬಟ್ ಆದ್ರೂನು ಚರ್ಬಿಯಿಂದ ಇಷ್ಟು ಚೆನ್ನಾಗಿ ಆಯಿಲ್ ಬಿಟ್ಟಿದೆ. ಸಿಕ್ಕಾಪಟ್ಟೆ ಆಯಿಲ್ ಅನ್ಸ್ ಅದೇ ಇನ್ನೇನಾದ್ರೂ ನಾನು ತೆಗಿದಾನೆ ಇದ್ದಿದ್ರೆ ಇನ್ನೂ ಜಾಸ್ತಿ ಆಯಿಲ್ ಅಂತ ಅನ್ಸಿರೋದು. ನೋಡ್ಬೋದು ಈ ತರ ಆಗಿದೆ ಸಿಕ್ಕಾಪಟ್ಟೆ. ಇದು ತಣ್ಣಗಾಗ್ತಾ ಆಗ್ತಾ ನೋಡಿ ಸಾಂಬಾರು ಎಷ್ಟು ನೀರು ಹಾಕಿದ್ರು ಗಟ್ಟಿ ಆಗೇ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಈ ರೆಸಿಪಿ ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಚೆನ್ನಾಗಿ ಬಂತಾ, ಹೇಗಿತ್ತು ಏನು ಅಂತ. ಮಸಾಲೆ ಸಿಂಪಲ್ ಆಗಿದೆ. ಆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪೂರ್ತಿ ವಿಡಿಯೋ ನೋಡಿರೋರ್ಗೆ thank you so much. Like ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.